ತೋಟಲ್ಲಿ ಏನು ಹಿಡ್ಕೊಂಡಿದ್ದೀರಾ? ಸಸಿ ಹಿಡ್ಕೊಂಡಿದ್ದೀರಾ?
ಇದು ನೋಡಿ, ಹವಳದ ಮಣಿ ಬೇರು
ಹವಳದ ಮಣಿ ಬೇರು ಹಾಂ
ಅಂತ ಹೇಳ್ತೀವಿ ನಾವು, ಬೇರೆಯವ್ರೇನು ಹೇಳ್ತಾರೋ ಗೊತ್ತಿಲ್ಲ.
ಹಾಂ
ಆದ್ರೆ ಇದು ನೋಡಿ, ಈ ಬೇರು ಕೆಂಪಿಗಿದೆ, ಇಲ್ಲಿ ಹವಳದ ಬಣ್ಣ ಇದೆ.
ಹಾಂ ಹಾಂ ಹಾಂ
ಅದಕ್ಕೆ ಇದಕ್ಕೆ ಹವಳದ ಮಣಿ ಬೇರು ಅಂತ ಹೇಳ್ತಾರೆ ಅಂತ ಕಾಣುತ್ತೆ.
ಹಾಂ
ನಮ್ಮ ಅತ್ತೆ ಇದ್ದಾಗ ನನಗೆ ಇದನ್ನ ತೋಟಕ್ಕೆ ತಗೊಂಬಾ ಅಂತ ಕಳಿಸ್ತಿದ್ರು.
ಹಾಂ.
ಯಾಕೆ ಅಂತ ನನಗೆ ಹವಳದ ಮಣಿ ಬೇರು ತಗೊಂಬನ್ನಿ ಅಂತ.
ಅಂದರೆ ಬೇರ್ ಸಮೇತ ಸಸಿನಾ ಅಥವಾ ಓನ್ಲಿ ಬೇರ್ ಅಷ್ಟೇನಾ?
ಬೇರ್ ಮಾತ್ರ ಉಪಯೋಗಿಸೋದು ಇದು.
ಹಾಂ.
ಇದು ನೋಡಿ, ಇದು ಇಲ್ಲೂ ಕೂಡ ಇದೆ ಹವಳದ ಬಣ್ಣದ್ದೇ ಹೂಗಳು ತರ ತಾನೇ ಬರುತ್ತೆ.
ಹ್ಞೂ ಹ್ಞೂ. ಹಾಂ.
ಇಲ್ಲಿ ಬೇರ್ ಕೂಡ ನೋಡಿ ಹವಳದ ಬಣ್ಣದ ತರಾನೇ ಇದೆ, ಆಯ್ತಾ.
ಹ್ಞೂ ಹ್ಞೂ ಹ್ಞೂ.
ಈ ಬೇರನ್ನ ಬಾಣಂತಿಗೆ ಚೆವಿಗೆ ಅಂತ ಕೊಡ್ತಿದ್ರು.
ಹಾಂ ಹಾಂ ಹಾಂ
ಅಂದ್ರೆ ಬಸ್ರಿ ಇದ್ರೆ ಬಸ್ರಿ ಅವರಿಗೆ ಒಂದು 3 ತಿಂಗಳೊಳಗೆ, 3 ತಿಂಗಳು ಅಂತ 2 ತಿಂಗಳು ಗೊತ್ತಾದ ಕೂಡಲೇ ಇದು ಬೇರನ್ನ ಕಷ ಇದು ಮಾಡ್ಕೊಡ್ತಿದ್ರು.
ಹಾಂ. ಹ್ಞೂ.
ಅದು ಏನು ಕೊಡ್ತಿದ್ರೋ ಗೊತ್ತಿಲ್ಲ, ಹೇಗ್ ಕೊಡ್ತಾರೆ ಅನ್ನೋದು ನನಗೇನು ಗೊತ್ತಿಲ್ಲ.
ಹಾಂ. ಹ್ಞೂ. ಹಾಂ ಹಾಂ.
ಬಟ್ ನಮ್ಮ ಅತ್ತೆ ಮಾಡಿಡೋರು. ಆಮೇಲೆ ಮಕ್ಕಳಿಗೆ ಈ ಸಣ್ಣ ಮಕ್ಳಿಗೆ ಚೆವಿ ಅಂತ ಸಣ್ಣ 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 ಕೆಂಪ್ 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 ಗಂದ್ಲೆ ತರ ಆಗತ್ತೆ, ಕಜ್ಜಿ ತರ, ಅಂದ್ರೆ ಸಣ್ಣ ಒಂದು ಇದ್ರ ತರ.
ಹ್ಞೂ. ಹಾಂ ಹಾಂ.
ಅದಕ್ಕೆ ಈ ಬೇರನ್ನ ಎಳ್ಳೆಣ್ಣೆ ಮತ್ತೆ ಕೊಬ್ಬರಿ ಎಣ್ಣೆ ಹರಳೆಣ್ಣೆ ಮಿಕ್ಸ್ ಮಾಡಿ ಬೇರ್ ಜಜ್ಜಿ ಹಾಕಿ ಕೆಂಪು ಬಣ್ಣ ಆಗತ್ತದು ಈ ಬೇರ್ ಹಾಕಿದಾಗ.
ಹ್ಞೂ. ಹಾಂ. ಬೇರು ಹಾಕಿದಾಗ. ಹಾಂ
ಈ ಕೆಂಪು ಅಂದ್ರೆ ಅದೇ ಹವಳದ ಬಣ್ಣ ಬರುತ್ತೆ.
ಹಾಂ.
ಅದನ್ನ ಮಕ್ಳಿಗೆ ಹಚ್ತಿದ್ರು.
ಮಕ್ಳಿಗೆ. ಹಾಂ
ಹಚ್ಚಿದ್ರೆ ಆ ಚೆವಿ ಅನ್ನೋದು ಆ ಕೆಂಪು ಕೆಂಪು ಗಂದ್ಲೆ ತರ ಅದು ಹೋಗ್ತಿತ್ತು.
ಹಾಂ
ಅದು ಚೆವಿ ಅಂತಾನೆ ಇರುತ್ತೆ ಮಕ್ಳಿಗೆ ಹುಟ್ಟಿದಾಗ.
ಹಾಂ
ಬಸ್ರಿಯರಿಗೂ ಅಷ್ಟೇ ಇದನ್ನ ಹೇಗ್ ಕೊಡ್ತಾರೋ ಗೊತ್ತಿಲ್ಲ ನನ್ಗೆ.
ಹಾಂ ಹಾಂ
ಬಟ್ ಅದ್ರದ್ದು ಇದು ನನಗೆ ಒಂದು ಖುಷಿಯಾಗಿದ್ದು ಅಂದ್ರೆ ಇವತ್ತು ಇದನ್ನ ನಾನು ನೋಡಿ ನನ್ನ ಮಕ್ಳು ಪ್ರೆಗ್ನೆಂಟ್ ಅಲ್ಲಿ, ಈಗ ನನ್ನ ಮಗನಿಗೆ ಈಗ 35 ವರ್ಷ, 35 ವರ್ಷದ ಕೆಳಗಡೆ ನಾನು ಇದನ್ನ ಗಿಡ ನೋಡಿದ್ದೆ.
ಹಾಂ. ಹ್ಞೂ.
ಆಮೇಲೆ ಎಲ್ಲೂ ಕಂಡಿರ್ಲಿಲ್ಲ.
ಅಲ್ಲ, ಏನಂದರೆ
ನನಗೆ ನಶಿಸೋಗಿದೆಯಲ್ಲ ಅಂತ ತುಂಬಾ ಬೇಜಾರಾಗಿತ್ತು.
ನಶಿಸಿ ಹೋಗ್ತಾ ಇದೆ ಅಂತ ಹೇಳ್ತೀರಾ ನೀವು?
ಹೌದೌದು, ಇಲ್ಲ ಇದು ಇಲ್ಲ ಇಲ್ಲ ಬಿಡಿ, ಈಗ ಎಲ್ಲೂ ಇಲ್ಲ.
ಇಲ್ಲೇ ಇಲ್ಲ. ಹಾಂ
ನಮ್ಮ ತೋಟದಲ್ಲಿ ತುಂಬಾ ಇರ್ತಿತ್ತು, ನಮ್ಮ ಪಕ್ಕದ ತೋಟದಲ್ಲೆಲ್ಲ.
ಹಾಂ. ಸೊ ಇವತ್ತು ತೋಟ ಕ್ಲೀನ್ ಮಾಡಿಸ್ಬೇಕಾದ್ರೆ ಸಿಕ್ಕಿದೆ ನಮಗೆ.
ಹೌದೌದು, ನನಗೆ ಭಾರಿ ಒಂದು ಇವತ್ತಿನ ಒಂದು ಮರೆಯಲಾಗದ ದಿನ.
ಹ್ಞೂ.
ಯಾಕೆಂದ್ರೆ ಈ ಗಿಡ ನೋಡಿ ತಗೊಂಡಿದೀನಿ, ಒಂದು ತಗೊಂಡೋಗಿ ನಮ್ಮ ಇದ್ರಲ್ಲೂ ಬೆಳಿಬೇಕು ಅಂತ ನನ್ಗೆ ತುಂಬಾ ನಾನು ಸ್ವಲ್ಪ ಅದೇ ನೀರಿದ್ದಲ್ಲಿ, ನೀರಿರೋದು ಇದ್ದಲ್ಲಿ ಹಾಕ್ಬೇಕು.
ಹಾಂ ಹಾಂ. ಅಲ್ಲ, ಯಾವ ವಾತಾವರಣದಲ್ಲಿ ಬೆಳೀತದೆ ಅಂದರೆ ತಂಪಿರಬೇಕು, ನೀರು. ಹಾಗಾಗಿ ಮೋಸ್ಟ್ಲಿ ಈ ತೋಡು ಈ ಭಾಗದಲ್ಲಿ ಇತ್ತು ಅನ್ಸ್ತದೆ.
ಹೌದೌದು, ಅದಕ್ಕೆ ಇಲ್ಲಿ ನೋಡಿ, ಇಲ್ಲಿ ತುಂಬಾ ಇದೆ.
ಹ್ಞೂ.
ಇಲ್ಲೊಂದ್ ಗಿಡ ಇದೆ, ಇಲ್ಲಿ ನೋಡಿ, ಇಲ್ಲಿ ಈ ತರ ಹಿಂಗೆ ಪುಟ್ಟ ಗಿಡ, ಈ ತರ ಎಲ್ಲ ಇದೆ.
ಹಾಂ ಹಾಂ.
ನನ್ಗೆ ಇವತ್ತು ನಮ್ಮ ಗೋಪಾಲ ಅನ್ನೋರು ಹೇಳಿದ್ರು, ಅಮ್ಮ ಇದು ಚೆವಿಗ್ ಬರೋ ಬೇರು ಅಂತ.
ಹ್ಞೂ. ಹಾಂ.
ನಾನು ಕಿತ್ತು ಕೂಡ್ಲೆ ನಂಗೆ ಇಲ್ಲಿ ನೋಡಿ, ಇಲ್ಲಿದೆ ಇದ್ರ ಬೇರ್ ನೋಡಿ, ಇಲ್ಲಿದೆ ಕೇಸರಿ ಇದು ಈ ತರ ಇದೆಲ್ಲ ಹಿಂಗೆ ಹವಳದ ಬಣ್ಣ.
ಹ್ಞೂ. ಕೇಸರಿ. ಹಾಂ. ಸೊ ಇದನ್ನ ಹೀಗೆ ಇಡೋಣ ಅಂದ್ರೆ. ಹಾಂ ಹಾಂ ಹಾಂ.
ಅದಕ್ಕೆ ಇದು ಬಿಟ್ಟಿದೀನಿ. ಯಾಕೆಂದ್ರೆ ನೋಡಿ, ನನಗೆ 35 ವರ್ಷದ ನಂತರ ಇದೊಂದು ಗಿಡ ನನಗೆ ಸಿಕ್ಕಿದ್ದು ನನಗೊಂದೊಂದು ನನ್ನ ಜೀವನದಲ್ಲಿ ದೊಡ್ಡ ಒಂದು ಇದು.
ಹ್ಞೂ ಹ್ಞೂ.
ಯಾಕೆಂದ್ರೆ ಈ ತರದ್ದು.